ನೋಡ್ತಾ ಇದ್ದೀರಿ ಆತ್ಮೀಯ ವಿದ್ಯಾರ್ಥಿಗಳೇ, ರಸಪ್ರಶ್ನೆ ಸೂಚನೆ ತಾವೆಲ್ಲ ತಾವು ಕಾಣ್ತಾ ಇದ್ದೀರಿ. ಇದರಲ್ಲಿ ಒಂದನೇ ಸುತ್ತು ಸಾಮಾನ್ಯ ಜ್ಞಾನ ಪ್ರಶ್ನೆ. ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು? ಉತ್ತರ ಬೈಕಲ್ ಸರೋವರ. ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದವರು ಯಾರು? ಉತ್ತರ ಲಿಯೋ ಟಾಲ್ಸ್ಟಾಯ್. ಜಪಾನ್ ರಾಜಧಾನಿ ಯಾವುದು? ಉತ್ತರ ಟೋಕಿಯೋ. ಯಾವ ರಾಸಾಯನಿಕ ಅಂಶವನ್ನು ಎಚ್ ಜಿ ಎಂದು ಗೊತ್ತುಪಡಿಸಲಾಗಿದೆ? ಉತ್ತರ ಪಾದರಸ. ಮುಂದಿನ ಪ್ರಶ್ನೆ, ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷದಲ್ಲಿ ನಡೆಯಿತು? ಉತ್ತರ ಹದಿನೆಂಟುನೂರ ತೊಂಬತ್ತಾರು. ಹಿಟ್ಲರ್ನ ಪಕ್ಷವನ್ನು ಹೇಗೆ ಕರೆಯಲಾಗುತ್ತದೆ? ಉತ್ತರ ನಾಜಿ ಪಕ್ಷ. ಇಸ್ರೋ the ಪ್ರಸ್ತುತ ಅಧ್ಯಕ್ಷ ಯಾರು? ಉತ್ತರ ಎಸ್ ಸೋಮನಾಥನ್. ಇತ್ತೀಚೆಗೆ ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅರ್ಹತೆ ಪಡೆದ ಏಕೈಕ ಭಾರತೀಯ ವೇಟ್ಲಿಫ್ಟರ್ ಯಾರು? ಉತ್ತರ ಮೀರಾಬಾಯಿ ಚಾನು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಏಕತೆಯ ಪ್ರ ಪ್ರತಿಮೆಯ ಪ್ರತಿಮೆಯು ಯಾವ ನದಿ ದಡದಲ್ಲಿದೆ? ಉತ್ತರ ನರ್ಮದಾ ನದಿ. ಭಾರತದ ಪ್ರಸ್ತುತ ರಕ್ಷಣಾ ಸಚಿವರು ಯಾರು? ಉತ್ತರ ಶ್ರೀ ರಾಜನಾಥ ಸಿಂಗ್. ಕರ್ನಾಟಕದ ಪ್ರಸ್ತುತ ರಾಜ್ಯಪಾಲರು ಯಾರು? ಉತ್ತರ ಶ್ರೀ ಥಾವರ್ಚಂದ್ ಗೆಹ್ಲೋಟ್. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಪ್ರತಿ ವರ್ಷ ಯಾವಾಗ ಆಚರಿಸುವರು? ಉತ್ತರ ಫೆಬ್ರವರಿ ಇಪ್ಪತ್ತೆಂಟು. ಮುಂದಿನ ಸುತ್ತು ಕನ್ನಡ ವಿಷಯ ಆದಮೇಲೆ ಇದೆ. ಉದರಮುಖ ಎಂದರೆ ಯಾರು? ಉದರಮುಖ ಎಂದರೆ ಕಬಂಧ. ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು? ಉತ್ತರ ಶಿವನಸಮುದ್ರ ಬಳಿ ಕಾವೇರಿ ಜಲವಿದ್ಯುತ್ ಉತ್ಪಾದನಾ ಯೋಜನೆ. ಕೌರವನಿಂದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಉತ್ತರ ತೃತೀಯ. ಅಕ್ಷರಗಳನ್ನು ಉಚ್ಚರಿಸಲು ತೆಗೆದುಕೊಳ್ಳುವ ಸಮಯಕ್ಕೆ ಹೀಗೆನ್ನುವರು? ಉತ್ತರ ಮಾತ್ರೆ. ಸೀತೆಯ ಮುಖ ಕಮಲದಂತೆ ಅರಳಿತು, ಇದು ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿದೆ? ಉತ್ತರ ರೂಪಕ ಅಲಂಕಾರ. ರೋದನ ಈ ಪದದ ಅರ್ಥವೇನು? ಉತ್ತರ ಅಳುವಿಕೆ. ಸಂಬಂಧೀಕರಿಸಿ ಉತ್ತರಿಸಿ. ಪ್ರಾಣ ಅಂದರೆ ಹರಣ, ಪುಸ್ತಕ ಅಂದರೇನು? ಉತ್ತರ ಹೊತ್ತಿಗೆ. ಗಿರೀಶ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಉತ್ತರ ಸವರ್ಣದೀರ್ಘ ಸಂಧಿ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು? ನಲವತ್ತೊಂಬತ್ತು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಂದು ಎಂದು ನಡೆಯಿತು? ಉತ್ತರ ಹದಿಮೂರು ಏಪ್ರಿಲ್ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಮೂರನೇ ಸುತ್ತು ಸಮಾಜ ವಿಜ್ಞಾನ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದ ವರ್ಷ ಯಾವುದು? ಹದಿನೇಳುನೂರ ತೊಂಬತ್ತೆಂಟು. ರಾಬರ್ಟ್ ಕ್ಲೈವ್ ಹದಿನೇಳುನೂರ ಐವತ್ತೇಳರಲ್ಲಿ ಸಿರಾಜುದ್ದೌಲನ ಮೇಲೆ ಸಾರಿದ ಕದನ ಯಾವುದು? ಉತ್ತರ ಪ್ಲಾಸಿ ಕದನ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ ಬಂದ ವರ್ಷ ಯಾವುದು? ಹದಿನೆಂಟುನೂರ ನಲವತ್ತೆಂಟು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಿಮಾನ ನಿಲ್ದಾಣ ಎಲ್ಲಿದೆ? ಉತ್ತರ ಕೋಲ್ಕತ್ತಾ. ವಿಪ್ರೋ ಸಂಸ್ಥೆ ಸ್ಥಾಪಕರು ಯಾರು? ಉತ್ತರ ಅಜೀಂ ಪ್ರೇಮ್ಜಿ. ಭಾರತದ ಬಿಳಿಯ ಕ್ರಾಂತಿ ಪಿತಾಮಹ ಯಾರು? ಉತ್ತರ ವರ್ಗೀಸ್ ಕುರಿಯನ್. ಅಲಿಪ್ತ ನೀತಿ ಎಂದರೇನು? ಯಾವುದೇ ಶಕ್ತಿ ಬಣವನ್ನು ಸೇರದೆ ತಟಸ್ಥವಾಗಿರುವುದಕ್ಕೆ ಅಲಿಪ್ತ ನೀತಿ ಎಂದು ಕರೆಯುತ್ತಾರೆ.
ಬಕ್ಸರ್ ಕದನ ಜರುಗಿದ ವರ್ಷ ಯಾವುದು? ಉತ್ತರ ಹದಿನೇಳುನೂರ ಅರವತ್ನಾಲ್ಕು. ನರ್ಮದಾ ಆಂದೋಲನ ನೇತೃತ್ವ ವಹಿಸಿದವರು ಯಾರು? ಉತ್ತರ ಮೇಧಾ ಪಾಟ್ಕರ್. ಬ್ಯಾಂಕುಗಳ ಬ್ಯಾಂಕು ಯಾವುದು? ಉತ್ತರ ಭಾರತೀಯ ರಿಸರ್ವ್ ಬ್ಯಾಂಕ್. ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಯಾರು? ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ವೇದಗಳಿಗೆ ಹಿಂತಿರುಗಿ ಎಂದು ಕರೆಕೊಟ್ಟವರು ಯಾರು? ಉತ್ತರ ಸ್ವಾಮಿ ದಯಾನಂದ್ ಸರಸ್ವತಿ. ಭಾರತದ ಅತ್ಯಂತ ದಕ್ಷಿಣ ತುದಿ ಯಾವುದು? ಉತ್ತರ ಇಂದಿರಾ ಪಾಯಿಂಟ್. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಸುತ್ತು ಗಣಿತ, mathematics. A M into A N equal to what? A M equal to A N equal to A M plus N. Sim ಮೂ ಸೈನ್ ಮೂವತ್ತರ ಬೆಲೆಯನ್ನು ತಿಳಿಸಿ. ಸೈನ್ ಮೂವತ್ತರ ಬೆಲೆ ಒನ್ ಬೈ ಟು. ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವ ಸೂತ್ರ ತಿಳಿಸಿ. N equal to A plus N minus one into D. ಶೋಧಕ ಕಂಡುಹಿಡಿಯುವ ಸೂತ್ರ ತಿಳಿಸಿ. Delta equal to B square minus four A C. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರವೇನು? ಉತ್ತರ ಟೂ ಪೈ ಆರ್ ಎಚ್. ವರ್ಗ ಸಮೀಕರಣ ಆದರ್ಶ ರೂಪ ತಿಳಿಸಿರಿ. A X square plus B X plus C equal to zero. ಮಧ್ಯಬಿಂದುವಿನ ಸೂತ್ರ ತಿಳಿಸಿರಿ. P X comma Y equal to X one plus X two by two comma Y one plus Y two divide by two. Pythagoras ಪ್ರಮೇಯ ನಿರೂಪಿಸಿ. ತ್ರಿಭುಜದ ಸೂತ್ರದ ವಿಸ್ತೀರ್ಣದ ಸೂತ್ರವನ್ನು ತಿಳಿಸಿರಿ. ಒನ್ ಬೈ ಟೂ ಪಾದ ಇಂಟು ಎತ್ತರ. ಮೂರರ ಘನ ತಿಳಿಸಿ. ಇಪ್ಪತ್ತೇಳು. ಐದನೇ ಸುತ್ತು English. Who is the composer of the poem Quality of Mercy? Answer is William Shakespeare. Where is mercy seated? In the heart of the kings. Satish is not interested in music. Question tag. Is he? Sudhir is dash M P article N, N M P. She is dash university student article. She is a university student. The art of good handwriting, one word substitutions. Answer is calligraphy. How many syllables are there in the word school? One syllable. Who is the old man in the lesson Gentleman of Rio en Medio? Answer is Don Anselmo. Science never solves a problem without creating ten more. Who said this? George Bernard Shaw. Who saw the light of the new world on the night of eleventh October fourteen ninety-two? Answer is Christopher Columbus. The K S Dam is built dash the river Kaveri. Preposition across the river Kaveri. ಸುತ್ತು ವಿಜ್ಞಾನ. ಟೊಮೆಟೊದಲ್ಲಿರುವ ಆಮ್ಲ ಯಾವುದು? ಉತ್ತರ ಆಕ್ಸಲಿಕ್ ಆಮ್ಲ. ಕಿರುತಟ್ಟೆಗಳ ಕಾರ್ಯವೇನು? ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ. ಜಲ ಉಷ್ಣೋತ್ಪಾದನಾ ನಿಯಮದ ಗಣಿತೀಯ ರೂಪವನ್ನು ತಿಳಿಸಿರಿ. H equal to I square R T.
ಪ್ರೋಪಿನ್ನ ರಚನಾ ಸೂತ್ರ ಬರೆಯಿರಿ. ಈ ಪ್ರೋಪಿನ್ ರಚನಾ ಸೂತ್ರವನ್ನು ಶಿಕ್ಷಕರು ಬರೆಯುವುದರ ಮೂಲಕ ಅಲ್ಲಿ ಕ್ವಿಜ್ ಪ್ರಶ್ನೆಯಲ್ಲಿ ಉತ್ತರವನ್ನು ತಾವು ಕಂಡುಕೊಳ್ಳಬಹುದಾಗಿದೆ. ಅತ್ಯಂತ ಕ್ರಿಯಾಶೀಲ ಲೋಹ ಯಾವುದು? ಉತ್ತರ ಪೊಟ್ಯಾಸಿಯಂ. ಸಂಸರ್ಗ ಎಂದರೇನು? ನರಕೋಶ ನಡುವಿನ ಅಂತರವನ್ನು ಸಂಸರ್ಗ ಅಥವಾ ಸಿನ್ಯಾಪ್ಸ್ ಎಂದು ಕರೆಯುತ್ತಾರೆ. ಬೆಂಜಿನ್ ರಚನಾ ಸೂತ್ರ ಬರೆಯಿರಿ. ಬೆಂಜಿನ್ ರಚನಾ ರಚನಾ ಸೂತ್ರವನ್ನು ಕೂಡ ಶಿಕ್ಷಕರು ಸರಿದಂಥ ರಚನಾ ಸೂತ್ರ ಬರೆಯುವುದರ ಮೂಲಕ ತಾವು ಉತ್ತರವನ್ನು ಅಲ್ಲಿ ನೋಡಬೇಕು. ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣ ದಿಕ್ಕು ಬದಲಾಗುವ ವಿದ್ಯಮಾನಕ್ಕೆ ಬೆಳಕಿನ ವಕ್ರೀಭವನ ಎಂದು ಕರೆಯುತ್ತಾರೆ. ಚೆಲ್ಲೆಪುಡಿ ರಾಸಾಯನಿಕ ಹೆಸರೇನು? ಉತ್ತರ calcium oxychloride C O C L two. ಬಲದ ಅಂತಾರಾಷ್ಟ್ರೀಯ ಏಕಮಾನವೇನು? ಉತ್ತರ ನ್ಯೂಟನ್. ಎಂ ಎನ್ ಸಂಕೇತವನ್ನು ತಿಳಿಸಿರಿ. ಎಂ ಎನ್ ಅಂದರೆ ಮ್ಯಾಂಗನೀಸ್. ಕಾಲರಾ ಉಂಟು ಮಾಡುವ ಬ್ಯಾಕ್ಟೀರಿಯಾ ಹೆಸರನ್ನು ತಿಳಿಸಿರಿ. ಉತ್ತರ ವಿಬ್ರಿಯೋ ಕಾಲ್ರೆ ಎನ್ನುವ ಬ್ಯಾಕ್ಟೀರಿಯಾ ತಳಿಗಳಿಂದ ಆಗುವ ಸೋಂಕಿಗೆ ಕಾಲರಾ ಉಂಟು ಮಾಡುವ ಬ್ಯಾಕ್ಟೀರಿಯಾವಾಗಿದೆ. Plant more trees, save our earth. Thank you one and all. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ ಆಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆದ್ಮೇಲೆ ಧನ್ಯವಾದಗಳು. ಶುಭ ದಿನ.
ಪ್ರೊಪಿನ್ನ ರಚನಾ ಸೂತ್ರ ತಾವು ಕಾಣ್ತಾ ಇದ್ದೀರಿ, ಸಿ ತ್ರೀ ಎಚ್ ಸಿಕ್ಸ್, ಇಲ್ಲಿ ಡಬಲ್ ಬಾಂಡ್ ಕೂಡ ತಾವು ಕಾಣ್ತಾ ಇದ್ದೀರಿ. ಅದೇ ರೀತಿ ಬೆಂಜಿನ ರಚನಾ ಸೂತ್ರ ತಾವು ಕಾಣ್ತಾ ಇದ್ದೀರಿ, ಸಿ ಸಿಕ್ಸ್ ಎಚ್ ಸಿಕ್ಸ್ ಅಂತ ಅಲ್ಲಿ ತಾವು ಕಾಣ್ತಾ ಇದ್ದೀರಿ. ಸೊ ಧನ್ಯವಾದಗಳು.